ಅಧ್ಯಾಯ ಇಪ್ಪತ್ತಾರು. ಗೌರೀದೇವಿಯು ವ್ಯಾಘ್ರವನ್ನು ತನ್ನ ಜೊತೆಗೆ ಕರೆದುಕೊಂಡು ಹೋಗಲು ಬ್ರಹ್ಮದೇವರಲ್ಲಿ ಅಪ್ಪಣೆ ಕೇಳಿದುದು, ಬ್ರಹ್ಮದೇವರು ಅದನ್ನು ದುಷ್ಕರ್ಮಿ ಎಂದು ತಿಳಿಸಿ ತಡೆಯುವುದು, ದೇವಿಯು ಶರಣಾಗತರನ್ನು ತ್ಯಜಿಸಲು ಒಪ್ಪದಿರುವುದು, ಬ್ರಹ್ಮದೇವರು ದೇವಿಯ ಮಹಿಮೆಯನ್ನು ತಿಳಿಸಿ ಅನುಮತಿ ಕೊಡುವುದು ಮತ್ತು ದೇವಿಯು ತಂದೆ ತಾಯಿಯನ್ನು ಭೇಟಿಯಾಗಿ ಮಂದರಾಚಲಕ್ಕೆ ಹೋಗುವುದು. ವಾಯುದೇವರು ಹೇಳುತ್ತಾರೆ, ಕೌಶಿಕೆಯನ್ನು ಉತ್ಪನ್ನ ಮಾಡಿ ಆಕೆಯನ್ನು ಬ್ರಹ್ಮದೇವರಿಗೆ ಒಪ್ಪಿಸಿ ಗೌರೀದೇವಿಯು ಪ್ರತ್ಯುಪಕಾರಕ್ಕಾಗಿ ಪಿತಾಮಹನಲ್ಲಿ ಇಂತೆಂದಳು. ದೇವಿಯು ಹೇಳಿದಳು, ನೀವು ನನ್ನ ಆಶ್ರಮದಲ್ಲಿರುವ ಈ ವ್ಯಾಘ್ರವನ್ನು ನೋಡಿದಿರಲ್ಲ, ಇದು ದುಷ್ಟ ಜಂತುಗಳಿಂದ ನನ್ನ ತಪೋವನವನ್ನು ರಕ್ಷಿಸಿದೆ. ಅದು ನನ್ನಲ್ಲಿ ಮನಸ್ಸನ್ನು ತೊಡಗಿಸಿ ಅನನ್ಯ ಭಾವದಿಂದ ನನ್ನ ಭಜನೆ ಮಾಡುತ್ತಾ ಇದೆ. ಆದ್ದರಿಂದ ಇದರ ರಕ್ಷಣೆಯಿಲ್ಲದೆ ನನಗೆ ಪ್ರಿಯವಾದ ಕಾರ್ಯವು ಬೇರೆ ಏನೂ ಇಲ್ಲ. ಇದು ನನ್ನ ಅಂತಃಪುರದಲ್ಲಿ ಸಂಚರಿಸುವುದು. ಭಗವಾನ್ ಶಂಕರನು ಇದಕ್ಕೆ ಸಂತೋಷವಾಗಿ ಗಣೇಶ್ವರನ ಪದವನ್ನು ಕರುಣಿಸುವನು. ನಾನು ಇದನ್ನು ಮುಂದೆ ಮಾಡಿಕೊಂಡು ಸಖಿಯರೊಂದಿಗೆ ಇಲ್ಲಿಂದ ಹೋಗಲು ಬಯಸುವೆನು. ಅದಕ್ಕಾಗಿ ನೀವು ನನಗೆ ಅಪ್ಪಣೆಯನ್ನು ಕೊಡಿರಿ, ಏಕೆಂದರೆ ನೀವು ಪ್ರಜಾಪತಿಯಾಗಿದ್ದೀರಿ. ದೇವಿಯು ಹೀಗೆ ಹೇಳಿದಾಗ ಆಕೆಯನ್ನು ಸರಳ ಸ್ವಭಾವದವಳೆಂದು ತಿಳಿದು ಮುಗುಳು ನಗುತ್ತಾ ಆ ವ್ಯಾಘ್ರದ ಹಳೆಯ ಕ್ರೂರವಾದ ಕೃತ್ಯಗಳನ್ನು ಹೇಳುತ್ತಾ ಅದರ ದುಷ್ಟತೆಯನ್ನು ವರ್ಣಿಸತೊಡಗಿದರು. ಬ್ರಹ್ಮದೇವರು ಹೇಳುತ್ತಾರೆ, ದೇವಿಯೇ, ಪಶುಗಳಲ್ಲಿ ಕ್ರೂರವಾದ ಈ ವ್ಯಾಘ್ರವೆಲ್ಲಿ ಮತ್ತು ನಿಮ್ಮ ಮಂಗಳಮಯ ಕೃಪೆಯಲ್ಲಿ? ವಿಷಧರ ಸರ್ಪದ ಬಾಯಿಗೆ ಸಾಕ್ಷಾತ್ ಅಮೃತವನ್ನು ಏಕೆ ಸುರಿಯುತ್ತಿರುವಿರಿ? ಇವನು ಕೇವಲ ವ್ಯಾಘ್ರದ ರೂಪದಲ್ಲಿ ಇರುವ ಯಾವನೋ ದುಷ್ಟ ನಿಶಾಚರನಾಗಿದ್ದಾನೆ. ಇವನು ಬಹಳಷ್ಟು ಗೋವುಗಳನ್ನು ಮತ್ತು ತಪಸ್ವಿ ಬ್ರಾಹ್ಮಣರನ್ನು ತಿಂದು ಹಾಕಿರುವನು. ಇವನು ಅವರೆಲ್ಲರನ್ನೂ ಇಚ್ಛಾನುಸಾರವಾಗಿ ಪೀಡಿಸುತ್ತಾ ಮನಸ್ಸಿಗೆ ಬಂದ ಹಾಗೆ ರೂಪಗಳನ್ನು ಧರಿಸಿ ಸಂಚರಿಸುತ್ತಿದ್ದನು. ಆದ್ದರಿಂದ ಇವನು ತನ್ನ ಪಾಪಕರ್ಮದ ಫಲವನ್ನು ಅವಶ್ಯವಾಗಿ ಅನುಭವಿಸಬೇಕು. ಇಷ್ಟು ದುಷ್ಟರ ಮೇಲೆ ನೀವು ಕೃಪೆ ಮಾಡುವ ಅವಶ್ಯಕತೆ ಏನಿದೆ? ಈ ದುಷ್ಟ ಸ್ವಭಾವದಿಂದಲೇ ಕಲುಷಿತ ಚಿತ್ತವುಳ್ಳ ದುಷ್ಟ ಜೀವಿಯಿಂದ ದೇವಿಗೇನು ಕೆಲಸ? ದೇವಿಯು ಹೇಳಿದಳು, ಬ್ರಹ್ಮನೇ, ನೀನು ಹೇಳಿರುವುದೆಲ್ಲ ಸರಿಯಾಗಿದೆ. ಹೀಗಿದ್ದರೂ ನನಗೆ ಶರಣು ಬಂದಿರುವ ಇವನನ್ನು ನಾನು ತ್ಯಾಗ ಮಾಡಬಾರದು. ಬ್ರಹ್ಮದೇವರು ಹೇಳಿದರು, ದೇವಿ, ನಿನ್ನ ಕುರಿತು ಇವನಿಗೆ ಭಕ್ತಿ ಇದೆ. ಇದನ್ನು ತಿಳಿಯದೆಯೇ ಇವನ ಹಿಂದಿನ ಚರಿತ್ರೆಯನ್ನು ವರ್ಣಿಸಿದೆನು. ಇವನೊಳಗೆ ಭಕ್ತಿ ಇದ್ದರೆ ಮೊದಲಿನ ಪಾಪಗಳು ಇವನನ್ನು ಏನೂ ಮಾಡಿತು? ಏಕೆಂದರೆ ನಿನ್ನ ಭಕ್ತರ ನಾಶವು ಎಂದಿಗೂ ಆಗುವುದಿಲ್ಲ. ನಿನ್ನ ಅಪ್ಪಣೆಯನ್ನು ಪಾಲಿಸದವನು ಪುಣ್ಯಕರ್ಮಿಯಾಗಿದ್ದರೂ ಏನು ಮಾಡಬಲ್ಲನು? ದೇವಿ, ನೀನು ಅಜನ್ಮ, ಬುದ್ಧಿಮತಿ, ಪುರಾತನ ಶಕ್ತಿ ಹಾಗೂ ಪರಮೇಶ್ವರಿಯಾಗಿರುವೆ. ಎಲ್ಲರ ಬಂಧ ಮೋಕ್ಷಗಳು ನಿನ್ನ ಅಧೀನದಲ್ಲೇ ಇದೆ. ನೀನಲ್ಲದೆ ಪರಾಶಕ್ತಿಯು ಯಾರಿದ್ದಾರೆ? ನೀನಲ್ಲದೆ ಯಾರಿಗೆ ತಾನೇ ಕರ್ಮಜನಿತ ಸಿದ್ಧಿಯು ದೊರೆಯಬಲ್ಲದು? ನೀನೇ ಅಸಂಖ್ಯ ರುದ್ರರ ವಿವಿಧ ಶಕ್ತಿಯಾಗಿರುವೆ. ಶಕ್ತಿರಹಿತ ಕರ್ತೃನು ಕೆಲಸ ಮಾಡುವುದರಲ್ಲಿ ಯಾವ ಸಫಲತೆ ಹೊಂದಬಲ್ಲನು? ಭಗವಾನ್ ವಿಷ್ಣುವಿಗೆ, ನನಗೆ ಹಾಗೂ ಇತರ ದೇವತೆಗಳಿಗೆ, ದಾನವರಿಗೆ, ರಾಕ್ಷಸರಿಗೆ ಆಯಾ ಐಶ್ವರ್ಯಗಳು ದೊರೆಯುವುದರಲ್ಲಿ ನಿನ್ನ ಆಜ್ಞೆಯೇ ಕಾರಣವಾಗಿದೆ. ಅಸಂಖ್ಯ ಬ್ರಹ್ಮರು, ವಿಷ್ಣುಗಳು, ರುದ್ರರು ನಿನ್ನ ಆಜ್ಞೆಯನ್ನು ಪಾಲಿಸುತ್ತಾ ಆಗಿ ಹೋಗಿದ್ದಾರೆ, ಮುಂದೆಯೂ ಆಗುವರು. ದೇವೇಶ್ವರಿಯೇ, ನಿನ್ನನ್ನು ಆರಾಧಿಸದೆ ಶ್ರೇಷ್ಠ ದೇವತೆಗಳಾದ ನಾವು ಧರ್ಮವೇ ಮುಂತಾದ ಚತುರ್ಪುರುಷಾರ್ಥಗಳನ್ನು ಪಡೆಯಲಾರವು. ನಿನ್ನ ಸಂಕಲ್ಪದಿಂದಲೇ ಬ್ರಹ್ಮತ್ವ ಮತ್ತು ಸ್ಥಾವರ ತತ್ವವು ತತ್ಕಾಲ ಬದಲಾಗುತ್ತದೆ. ಅರ್ಥಾತ್ ಬ್ರಹ್ಮ ಸ್ಥಾವರವಾಗಬಲ್ಲದು ಮತ್ತು ಸ್ಥಾವರ ಬ್ರಹ್ಮ ಆಗುವುದು. ಏಕೆಂದರೆ ಪಾಪ ಮತ್ತು ಪುಣ್ಯಗಳ ಫಲಗಳನ್ನು ನೀನೇ ವ್ಯವಸ್ಥೆ ಮಾಡಿರುವೆ. ನೀನೇ ಜಗತ್ತಿನ ಒಡೆಯ ಪರಮಾತ್ಮ ಶಿವನ ಆದಿ ಮಧ್ಯಾಂತರಹಿತ ಸನಾತನ ಶಕ್ತಿಯಾಗಿರುವೆ. ನೀನೇ ಸಂಪೂರ್ಣ ಲೋಕಯಾತ್ರೆಯ ನಿರ್ವಾಹ ಮಾಡಲಿಕ್ಕಾಗಿ ಯಾವುದಾದರೂ ಅದ್ಭುತ ಮೂರ್ತಿಯಲ್ಲಿ ಆವಿಷ್ಟಳಾಗಿ ನಾನಾ ವಿಧದ ಭಾವಗಳಿಂದ ಕ್ರೀಡಿಸುತ್ತಿರುವೆ. ನಿನ್ನನ್ನು ಸರಿಯಾಗಿ ಯಾರು ತಾನೇ ತಿಳಿಯಬಲ್ಲರು? ಆದ್ದರಿಂದ ಈ ಪಾಪಚಾರಿ ವ್ಯಾಘ್ರವು ಇಂದು ನಿನ್ನ ಕೃಪೆಯಿಂದ ಪರಮ ಸಿದ್ಧಿಯನ್ನು ಪಡೆಯಲಿ. ಇದರಲ್ಲಿ ಅಡ್ಡಿ ಏನಿರಬಲ್ಲದು? ಈ ಪ್ರಕಾರವಾಗಿ ಆಕೆಯ ಪರಮ ತತ್ವವನ್ನು ನೆನಪಿಸಿ ಬ್ರಹ್ಮದೇವರು ಉಚಿತವಾಗಿ ಪ್ರಾರ್ಥಿಸಿದಾಗ ಗೌರಿದೇವಿಯು ತಪಸ್ಸಿನಿಂದ ನಿವೃತ್ತಳಾದಳು. ಅನಂತರ ದೇವಿಯ ಅಪ್ಪಣೆಯನ್ನು ಪಡೆದು ಬ್ರಹ್ಮದೇವರು ಅಂತರ್ಧಾನರಾದರು. ಮತ್ತೆ ದೇವಿಯು ತನ್ನ ವಿಯೋಗವನ್ನು ಸಹಿಸದ ತಂದೆ ತಾಯಿಯರ ದರ್ಶನ ಮಾಡಿ ಅವರಿಗೆ ಪ್ರಣಾಮ ಮಾಡಿ ನಾನಾ ಪ್ರಕಾರದಿಂದ ಆಶ್ವಾಸನೆಯನ್ನಿತ್ತಳು. ಇದಾದ ಬಳಿಕ ದೇವಿಯು ತಪಸ್ಸಿನ ಪ್ರೇಮಿ ತಪೋವನದ ವೃಕ್ಷಗಳನ್ನು ನೋಡಿದಳು. ಅವು ಆಕೆಯ ಮುಂದೆ ಹೂವುಗಳ ಮಳೆಗೆರೆಯುತ್ತಿದ್ದವು. ಆಕೆಯ ವಿಯೋಗದಿಂದ ಆಗುವ ಶೋಕದಿಂದ ಪೀಡಿತವಾಗಿ ಕಣ್ಣೀರು ಸುರಿಸುತ್ತಿರುವೆವೋ ಎಂಬಂತೆ ಕಂಡುಬರುತ್ತಿತ್ತು. ತಮ್ಮ ಕೊಂಬೆಗಳಲ್ಲಿ ಕುಳಿತಿರುವ ವಿಹಂಗಮಗಳ ಕಲರವದ ನೆಪದಿಂದ ಅವು ವ್ಯಾಕುಲರಾಗಿ ನಾನಾ ಪ್ರಕಾರದಿಂದ ದೀನತಾಪೂರ್ಣ ವಿಲಾಪ ಮಾಡುತ್ತಿರುವಂತೆ ಕಾಣಿಸುತ್ತಿತ್ತು. ಅನಂತರ ಪತಿಯ ದರ್ಶನಕ್ಕಾಗಿ ಉತ್ಸುಕಳಾಗಿ ಆ ವ್ಯಾಘ್ರವನ್ನು ಔರಸ ಪುತ್ರನಂತೆ ಸ್ನೇಹದಿಂದ ಮುಂದೆ ಮಾಡಿ ಸಖಿಯರೊಂದಿಗೆ ಮಾತನಾಡಿಕೊಳ್ಳುತ್ತಾ ತನ್ನ ದೇಹದ ದಿವ್ಯ ಪ್ರಭೆಯಿಂದ ದಶ ದಿಕ್ಕುಗಳನ್ನು ಬೆಳಗುತ್ತಾ ಗೌರೀದೇವಿಯು ಹೊರಟು ಸಂಪೂರ್ಣ ಜಗತ್ತಿನ ಆಧಾರನೂ ಸೃಷ್ಟಿಕರ್ತನೂ ಪಾಲಕನೂ ಸಂಹಾರಕನೂ ಆದ ಪತಿದೇವ ಪರಮೇಶ್ವರನು ವಿರಾಜಿಸುತ್ತಿದ್ದ ಮಂದರಾಚಲಕ್ಕೆ ಹೋದಳು. ಇಲ್ಲಿಗೆ ಅಧ್ಯಾಯ ಇಪ್ಪತ್ತಾರು ಸಂಪೂರ್ಣವಾಯಿತು.